ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರ ಸಂಘ ಬೆಂಗಳೂರು, ಆ, ರಾಜ್ಯ ಸರ್ಕಾರಿ ನೌಕರರ ಅನುದಾನಿತ ಶಿಕ್ಷಣ ಸಂಸ್ಥೆಗಳು, B B M P, board and corporation ಎಲ್ಲ ನೌಕರರ ಆದ್ಯ ಗಮನಕ್ಕೆ. ಆ, ನಿನ್ನೆ ನಡೆದಂಥ ಬೆಳವಣಿಗೆ ತಾವೆಲ್ಲ ಗಮನಿಸಿದ್ದೀರಿ. ನೀವೆಲ್ಲ ಅನ್ಕೊಳ್ಬಹುದು, ಆ, ಇವತ್ತಿನ ಸಂಘಟನೆಯ ಅವಶ್ಯಕತೆ ಏನಿತ್ತು, ಇದು ಹೊಸದು ಬಂತು ಅಂತ ನಿಮ್ಗೆ ಒಂದಷ್ಟು ಆ, ತುಮುಲಗಳು, ಗೊಂದಲಗಳು ಇರ್ಬೋದು. ಆತ್ಮೀಯರೇ, ಮೊದಲನೇದಾಗಿ ತಾವೆಲ್ಲರೂ ಅಂದ್ಕೊಳ್ಬೋದು, ಏನಪ್ಪ ಮತ್ತೊಂದು ಸಂಘ ಬಂತು, ಮೆಂಬರ್ಶಿಪ್ ಬರ್ತಾರೆ, ದುಡ್ಡು ಕೇಳಕ್ ಬರ್ತಾರೆ ಏನೋ ಅಂತ ಅನುಮಾನಗಳಿರ್ಬೋದು. ಮೊದಲನೇ ನಿಮ್ಗೆ ಸ್ಪಷ್ಟತೆ ಕೊಡ್ತೇವೆ. ಈ ನಮ್ಮ ಸಂಘಟನೆಯಲ್ಲಿ ಯಾವುದೇ ಕ್ಯೂ ಆರ್ ಕೋಡ್ ಇರೋದಿಲ್ಲ, ಮೆಂಬರ್ಶಿಪ್ ಇರೋದಿಲ್ಲ. ವ್ಯವಸ್ಥಿತವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಲಿಕ್ಕೆ ನಿಮ್ಮಿಂದ ಬಯಸುವಂಥದ್ದು ಮೊದಲನೇದು ಸಹಕಾರ, ತಾಳ್ಮೆ ಅಷ್ಟೇ ಮೊದಲನೇದಾಗಿ. ಮ- ಮತ್ತೆ ನಿನ್ನೆ ನಡೆದಂತ ಹದಿನೇಳನೇ ತಾರೀಕು ನಡೆದಂತ ಆ, ನೌ- ನೌಕರರ ಸಂಘದ ವೇದಿಕೆಯಲ್ಲಿ ನಡೆದಂತಹ ನಮ್ಮ ಅಭಿಮಾನದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಬಹಳ ಸ್ಪಷ್ಟವಾಗಿ, ರಮೇಶ್ ಸಂಘ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ರಾವತ್ ಅವರು ಎರಡು ನಿಮಿಷಗಳ ವೇದಿಕೆ ಮೇಲೆ ಚರ್ಚೆ ಮಾಡಿದ ಹಾಗೆ ಯಾವ್ದಾದ್ರು ಕ್ಯಾಬಿನೆಟ್ ಅಲ್ಲಿ ತರಲಿಕ್ಕೆ ಅವಕಾಶ ಇದೆ ಅಂತ ಕೇಳಿದಾಗಲೂ ಕೂಡ ಅದು ಯಾವುದೇ ಪ್ರಸ್ತಾಪ ಇಲ್ಲ ಅಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಐದು ಜನ I A S ಅಧಿಕಾರಿಗಳ ಸ- ಆ, ನೇತೃತ್ವದ ಒಂದು ಸ- ಆ, ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ತಾವೆಲ್ಲ ಅನ್ಕೊಳ್ಬೋದು ಕಮಿಟಿ ರಚನೆಯ ವಿರೋಧ ಹಾಗೆ ಹೀಗೆ ಅಂತ ಹೇಳಿ. ಏಳನೇ ವೇತನ ಆಯೋಗ ಕೊಡಬೇಕಾದ್ರೂ ಒಂದು ಕಮಿಟಿ ಮಾಡಿದ್ರು, ಅದನ್ನು ತಕ್ಷಣಕ್ಕೆ ಕೊಡ್ಲಿಲ್ಲ. ಅದಕ್ಕೂ ಸುಮಾರು ಹಂತದ ಹಡಲ್ಸ್ಗಳು ಬಂದಾಗಲೂ ಕೂಡ ಮೊನ್ನೆ ಷಡಕ್ಷರಿ ಅವರು ಹೋರಾಟಕ್ಕೆ ಯಾವಾಗ ಧುಮುಕಿದ್ರೋ ಆ ತಕ್ಷಣಕ್ಕೆ ಸರ್ಕಾರ ಕರೆದು ನಮ್ಗೆ ಏಳನೇ ವೇತನ ಆಯೋಗ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಈಗ ಕಮಿಟಿ ಆಗಿದೆ. ಈ ಹಿಂದೆ ಎರಡು ಕಮಿಟಿ ಆಗಿದ್ದಕ್ಕೆ ರಮೇಶ್ ಸಂಘ ಅವರು ನಿಮಗೆ ಉದಾಹರಣೆ ಕೊಟ್ಟಿದ್ದಾರೆ. ಈ ಕಮಿಟಿಯ ಹಾಗಾದ್ರೆ ಈ ಕಮಿಟಿಯಲ್ಲಿ ಏನು ವಿಶೇಷ ಅಂತ ನೀವೆಲ್ಲ ಕೇಳ್ಬೋದು. ಈ ಕಮಿಟಿ ಐದು ಜನ ಸದಸ್ಯರ ನೇಮಕ ಆಗಿರ್ತಕ್ಕಂಥದ್ದು ಒಂದು. ಜೊತೆಗೆ ಮಾನ್ಯ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಹಾಕೊಂಡಿತ್ತು ಎನ್ ಪಿ ಎಸ್ ರದ್ದು ಮಾಡ್ತೀವಿ, ಒ ಪಿ ಎಸ್ ಜಾರಿ ಮಾಡ್ತೀವಿ ಅನ್ನೋದು ಮೊದಲನೇ ಪಾಯಿಂಟ್. ಎರಡನೇದು, ಕಮಿಟಿ ಐದು ಜನ ಸದಸ್ಯರಿದ್ದಾರೆ. ಮೂರನೇದು, ಎಲ್ಲ ರಾಜ್ಯಗಳಿಗೂ ಭೇಟಿ ಕೊಟ್ಟು ವರದಿ ಕೊಡ್ಬೇಕಂತ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾಲ್ಕನೇ ಅಂಶ, ಈ ಸರ್ಕಾರಕ್ಕೆ ಇನ್ನು ನಾಲ್ಕು ವರ್ಷದ ಜೀವಂತಿಕೆ ಇದೆ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಹೇಗೆ ನಾವು ಏಳನೇ ವೇತನಕ್ಕೆ ಫೈಟ್ ಮಾಡಿ ಫಾಲೋ ಅಪ್ ಮಾಡಿ ಜ- ಜಯ ಸಾಧಿಸಿದ್ವೋ, ಹೀಗೆ ಇದಕ್ಕೊಂದು ಆರು ತಿಂಗಳು ಎಂಟು ತಿಂಗಳು ಸಮಯ ಕೊಟ್ಟು ಫಾಲೋ ಅಪ್ ಮಾಡಿ, ಮ- ರಮೇಶ್ ಸಂಘ ಹೇಳಿದಾಗೆ ಈ I A S ಅಧಿಕಾರಿಗಳನ್ನ ಭೇಟಿ ಮಾಡಿ ಅವರ ಮನವೊಲಿಸುವಂತದ್ದು ಮತ್ತು ಬೇರೆ ರಾಜ್ಯಗಳಾಗಿರ್ತಕ್ಕಂಥ ವರದಿಯನ್ನ, ಫ್ರೂಟ್ಫುಲ್ ವರದಿಯನ್ನ ಸರ್ಕಾರಕ್ಕೆ ಕೊಡೋ ರೀತಿಯಲ್ಲೂ ಸಂಘಟನೆ ಕೆಲಸ ಮಾಡುತ್ತೆ. ಅದಾದ ಮೇಲೆ ಒಂದ್ ವೇಳೆ ನೀವು ಅಂದ್ಕೊಳ್ಬೋದು, ಇದು ಎನ್ ಪಿ ಎಸ್ ಸರ್ಕಾರ ಮಾಡದೇ ಇದ್ರೆ ಮಾಡದೇ ಇದ್ರೂ ಕೂಡ ಮೊನ್ನೆ ಷಡಕ್ಷರಿ ಜೊತೆಗೆ ನಾವು ಸಂಘ ಅವರು ಮಾತಾಡಿದ ಹಾಗೆ ಒಂದು ವೇಳೆ ಸರ್ಕಾರ ಸಕಾರಾತ್ಮಕ ಸ್ಪಂದಿಸ್ತದೆ ಅನ್ನೋದು ನಿನ್ನೆ ವೇದಿಕೆಯಲ್ಲಿ ಕಂಡಿದೆ. ಅಂದಾಗ್ಯೂ ಕೂಡ ನಮ್ಮ ಎನ್ ಪಿ ಎಸ್ ನೌಕರಿಗೆ ಒಂದು ಆ, ಆತಂಕ ಇರ್ಬೋದು. ಮಾಡದೇ ಇದ್ರೆ ಮಾಡದೇ ಇದ್ರೆ ಸರ್ಕಾರಿ ನೌಕರರ ಸಂಘ ಇಡೀ ವ್ಯವಸ್ಥೆಯನ್ನ ಬಂದ್ ಮಾಡಿ ಎನ್ ಪಿ ಎಸ್ ಒಂದೇ ಒಂದು ವಿಷಯಕ್ಕೋಸ್ಕರ ಇಡೀ ವ್ಯವಸ್ಥೆಯನ್ನ ಬಂದ್ ಮಾಡಿ ಹೋರಾಟವನ್ನು ಮಾಡಿ ಆದರೂ ಪಡೆದಿರ್ತೀವಿ ಅಂತೇಳಿ ನೀವು ಇವತ್ತು ನಾವು ಒಟ್ಟಿಗೆ ಬೆಳಗ್ಗೆ ಚರ್ಚೆ ಮಾಡಿದಾಗ ಮನೆ ಷಡಕ್ಷರಿ ಹೇಳಿರ್ತಕ್ಕಂಥದ್ದು. ಈ ಸ್ಪಷ್ಟತೆ ಇದ್ದ ಮೇಲೂ ಕೂಡ ನಾವು ಸಹಕಾರ ಮಾಡದೆ ಹೋದ್ರೆ ನಾವೇ ಹುಟ್ಟಾಕಿರ್ತಕ್ಕ ಸಂಘಟನೆ ಎನ್ ಪಿ ಎಸ್ ನೌಕರರು ಇವತ್ತು ಮೂರರಿಂದ ನಾಲ್ಕು ಲಕ್ಷ ನೌಕರರು ಬಹಳ ಅನಾಥವಾಗಿದ್ದಾರೆ. ಆ ಪಾಪ ಪ್ರಜ್ಞೆ ನಮಗೂ ಕಾಡ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಅನ್ಕೊಳ್ಬೋದು, ಏನಪ್ಪಾ ನಾಗನಗೌಡ ರಮೇಶ್ ಸಂಘ ನೌಕರ ಸಂಘದಲ್ಲಿ ಏನಾದ್ರು ಹೋಗ್ತಾರಾ? ಇಲ್ಲ, ನಮ್ಗೆ ಯಾವುದೇ ನೌಕರ ಸಂಘದ ಸಂಘಕ್ಕೆ ಚುನಾವಣೆಗೆ ಹೋಗಬೇಕು ಅನ್ನೋಂಥ ಅಪೇಕ್ಷೆ ಇಲ್ಲ. ನಾವು ಅದರ ಆಕಾಂಕ್ಷಿಗಳಲ್ಲ. ಇವತ್ತು ನಾವು ತಾಲೂಕು ಅಧ್ಯಕ್ಷನಾಗಿದ್ದೀನಿ, ಶಿಕ್ಷಕ ಸಂಘದ ರಾಜ್ಯ ಪದಾಧಿಕಾರಿ ಆಗಿದ್ದೀವಿ. ಹಾಗಾದ್ರೆ ಆರಾಮಾಗಿತ್ತಲ್ಲ, ಯಾಕೆ ಇರ್ಬೋದಾಗಿತ್ತು? ನಾವು ಯಾಕೆ ನಾವು ಆರಾಮಾಗಿ ಇರಬಾರ್ದು ಅಂತ ಅನ್ಕೊಂಡ್ರೆ, ನಾವೇನು ಎಂಟು ವರ್ಷಗಳಿಂದ ಶಪಥ ಮಾಡಿದ್ವಿ, ಎನ್ ಪಿ ಎಸ್ ನೌಕರರ ಬಾಳಿಗೆ ಆಶಾಕಿರಣ ಆಗ್ಬೇಕು ನಾವು ಅನ್ನೋ ಕಾರಣಕ್ಕಾಗಿ ಏನ್ ಶಪಥ ಮಾಡಿದ್ವೋ, ಇವತ್ತು ನಾವು ಕಾದ್ವಿ. ಒಂದ್ ಕ್ಯಾಬಿನೆಟ್ ಆಗುತ್ತೆ, ಎರಡನೇ ಕ್ಯಾಬಿನೆಟ್ ಆಗುತ್ತೆ, ಮೂರನೇ ಕ್ಯಾಬಿನೆಟ್ ಆಗುತ್ತೆ, ನಲವತ್ತೆಂಟು ಕ್ಯಾಬಿನೆಟ್ ಆದ್ರೂ ಆಗದೆ ಹೋದ್ಮೇಲೆ ಇನ್ನೂ ನಾವು ಸುಮ್ಮನೆ ಕೂತ್ಕೊಂಡ್ರೆ ಬಹುಶಃ ನಾವು ಸಂಘಟನೆ ಬಂದು ನಮ್ಗೆ ಅವಮಾನ, ಅದು ನಮ್ಗೆ ತಟ್ಟುವ ಶಾಪ ಅನ್ನುವ ಕಾರಣಕ್ಕಾಗಿ ಇವತ್ತೆಲ್ಲ ನಾವು ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಇವತ್ತು ಈ ಈ ವಿಚಾರ ಕೈ ಹಾಕಿದೀವಿ. ನಿನ್ನೆ ಒಂದು ದಿವಸ ಇಪ್ಪತ್ನಾಲ್ಕು ಗಂಟೆ ಆಗಿದೆ ಸಂಘಟನೆಯ ಚಾಲನೆ ಕೊಟ್ಟು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರು ಜಿಲ್ಲೆಯವರು ನೂರಾರು ಪದಾಧಿಕಾರಿಗಳು ನಮಗೆ ಶುಭಾಶಯ ಕೋರುವುದರ ಜೊತೆಗೆ ನಮ್ಮ ಜಿಲ್ಲೆಗೆ ಬರಬೇಕು, ಸಂಘಟನೆ ಮಾಡಬೇಕು. ಯಾಕೆ ನೀವು ಅನ್ಕೊಳ್ಬೋದು, ಯಾಕಪ್ಪ ಮತ್ತೆ ಎ ಇಂದ ಶುರು ಮಾಡ್ತೀರಿ ಅಂತ ಅನ್ಕೊಳ್ಬೋದು. ಒಂದು ವೇಳೆ ವರದಿ ಕೊಟ್ಟು ಸರ್ಕಾರ ಮಾಡದೆ ಹೋದ್ರೆ ಮತ್ತೆ ಹೋರಾಟಕ್ಕೆ ಹೋಗ್ಬೇಕಲ್ಲ. ಆ ಕಾರಣಕ್ಕಾಗಿ ನೌಕರನ್ನ ಸದೃಢಗೊಳಿಸಲಿಕ್ಕೋಸ್ಕರನಾದ್ರೂ ನಾವು ಪ್ರವಾಸವನ್ನು ಮಾಡ್ತೇವೆ, ನಿಮ್ಮ ಬಳಿ ಬರ್ತೇವೆ. ನಮಗೆ ನೀವು ಕೊಡ್ಬೇಕಾಗಿದ್ದು ಯಾವುದೇ ಹಣವನ್ನಲ್ಲ, ಸದಸ್ಯತ್ವ ದುಡ್ಡನ್ನಲ್ಲ, ನಿಮ್ಮ ತಾಳ್ಮೆಯನ್ನ, ನಿಮ್ಮ ಶಕ್ತಿಯನ್ನ, ನಿಮ್ಮ ಸಹಕಾರವನ್ನು ಕೊಡಿ. ಮತ್ತೊಮ್ಮೆ ಷಡಕ್ಷರಿ ಅವರ ನೇತೃತ್ವದಲ್ಲಿ ಸಂಘಟನೆ ಮಾಡುವ ಮೂಲಕ ನಾವು ಅನ್ಕೊಂಡಿದ್ವಿ, ಎಂಟು ವರ್ಷದಿಂದ ನಾವು ಸಂಘಟನೆ ಮಾಡಿದಾಗ ನಾವ್ ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ, ವ್ಯಕ್ತಿ ವಿರುದ್ಧ ಅಲ್ಲ, ಸಂಘಟನೆ ಜಡತ್ವವಾಗಿತ್ತು ಅಂತ ಕಾರಣಕ್ಕೆ ಸಿದ್ಧದ್ದು ಸಂಘಟನೆ ಮಾಡಿದ್ವಿ. ನಾವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕು, ಎನ್ ಪಿ ಎಸ್ ಅನ್ನ ರದ್ದು ಮಾಡ್ಲಿಕ್ಕೆ ವ್ಯವಸ್ಥೆ ಸದೃಢಗೊಳಿಸಬೇಕು ಅಂತ ಇವತ್ತು ಎನ್ ಪಿ ಎಸ್ ಅನ್ನ ಪ್ರತಿ ಸಂಘಟನೆಯವರು ಮೊದಲ ಅಜೆಂಡಾ ಕೇಳಿದ್ದಾರೆ. ಇನ್ನೂ ವಿಶೇಷ ಅಂತ ಹೇಳಿದ್ರೆ, ನಾವು ಎನ್ ಪಿ ಎಸ್ ಅನ್ನ ಏಕೈಕ ಅಜೆಂಡಾ ಅಂತ ಹಾಕೊಂಡಿರ್ತಕ್ಕಂಥ ಬ್ಯಾನರ್ ಇವತ್ತು ಕಲುಷಿತವಾಗಿದೆ. ನಮ್ದು ಮೂರು ನಾಲ್ಕು ಬೇಡಿಕೆಗಳಾಗಿದ್ದಾವೆ. ಆದ್ರೆ ಇವತ್ತಿಗೂ ಕೂಡ ಇವತ್ತೇ ನಾವು ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರ ಸಂಘ ಮಾಡಿದ್ವಿ, ನಮ್ದು ಒಂದೇ ಅಜೆಂಡಾ. ನಮ್ ಚುನಾವಣೆಯ ಮೀಟಿಂಗ್ ಆಗ್ಲಿ ಮತ್ತೊಂದಾಗ್ಲಿ ನಾವು ಮಾಡುವಂತದ್ದಲ್ಲ, ಯಾವುದೇ ಜಾತಿಯ ಹೆಸರಲ್ಲಿ ಸಂಘಟನೆ ಮಾಡುವಂತದ್ದಲ್ಲ, ವಿಷಯಾಧಾರಿತವಾಗಿ ಎನ್ ಪಿ ಎಸ್ ಕಮಿಟಿಯನ್ನ ಬೆನ್ನ ಹತ್ತಿ ಕೆಲಸ ಮಾಡಿಸ್ಕೊಳ್ಳುವಂತದ್ದು ಸರ್ಕಾರಿ ನೌಕರ ಸಂಘನೂ ಕೂಡ ಅದಕ್ಕೆ ಪಾಲ್ದಾರಿಕೆ ಆಗ್ಬೇಕು, ಮುಖಂಡತ್ವವನ್ನು ತೆಗೆದುಕೊಳ್ಬೇಕು, ಹೋರಾಟಕ್ಕೆ ಹೋಗ್ಬೇಕು. ಹೋಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ, ನೀವು ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ತಾಲೂಕಾ ಸಂಘದವರು, ಎಲ್ಲ ತಾಲೂಕು ಸಂಘದವರು ಇದ್ದೀರಿ, ವಿವಿಧ ವೃಂದ ಸಂಘಗಳಿದ್ದೀವಿ. ಆ ಎಲ್ಲ ವೃಂದ ಸಂಘಗಳು ಕೂಡ ಒಟ್ಟಾಗಿ ಒಂದು ಬಲಿಷ್ಠವಾಗಿದ್ದಾಗ ಮಾತ್ರ ಸರ್ಕಾರ ಹೆದರ್ತದೆ ಅಥವಾ ನಮ್ಮ ಬಗ್ಗೆ ಭಯ ಪಡ್ತದೆ, ಇಲ್ಲ ಈ ಸಂಘಟಿ ನೌಕರರೆಲ್ಲ ಸಂಘಟಿತರಾಗಿದ್ದಾರೆ ಅನ್ನುವಂತ ಭಾವನೆಯನ್ನ ಇವತ್ತು ಇಡೀ ರಾಜ್ಯಾದ್ಯಂತ ಮುಟ್ಟಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಆ ಕಾರಣಕ್ಕಾಗಿ ಇದನ್ನ ಸ್ಪಷ್ಟೀಕರಣ ಕೊಡುವ ಉದ್ದೇಶ ಇಷ್ಟೇ. ಯಾರಿಗೆ ಕೊಡಬೇಕಾಗಿತ್ತು, ಇವತ್ತು ನಿನ್ನೆ ನಡೆದಂತ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹೋಗಬಾರ್ದು ಅಂತ ಹೇಳುವಂತಹ ಕೀಳ ಮನಸ್ಥಿತಿ ಕೆಲವರು ನಾಯಕರು ಬಂದಿದಾರಲ್ಲ, ಅಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳೇನಾಗಿದೆ ನಿನ್ನೆ ಎನ್ ಪಿ ಎಸ್ ವಿಚಾರ, ಸಿ ಎನ್ ಆರ್ ವಿಚಾರ, ನಮ್ಮ ಆರೋಗ್ಯ ಸಂಜೆ ವಿಚಾರ, ಯಾವ ನೌಕರಿಗೂ ಇದೆಲ್ಲ ಅವಶ್ಯಕತೆ ಇಲ್ವಾ? ಆ ಕಾರಣಕ್ಕಾಗಿ ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗ್ಬಾರ್ದು ಅನ್ನುವಂತ ಈ ಮನಸ್ಥಿತಿಗಳಿಂದ ಆಚೆ ಬರ್ಬೇಕು. ನಾವ್ ಯಾರು ಕೂಡ ಯಾವ ಸಂಘಟನೆ ವಿರುದ್ಧನೂ ಅಲ್ಲ, ಯಾವ ವ್ಯಕ್ತಿಯ ವಿರುದ್ಧಗಳು ಅಲ್ಲ. ನಮ್ಮ ಹೋರಾಟ ಎನ್ ಪಿ ಎಸ್ ವಿರುದ್ಧದ ಹೋರಾಟ. ನಮ್ದ ನಾವ್ ಯಾರು ಬೈತೀವಿ ಅಥವಾ ಇದು ಮಾಡ್ತೀವಿ ಅಂತಂದ್ರೆ ಎನ್ ಪಿ ಎಸ್ ಅನ್ನು ವಿರೋಧ ಮಾಡ್ಲಿಕ್ಕೆ ಯಾರೆಲ್ಲ ನಮಗೆ ಸಹಕಾರ ಮಾಡ್ತೀರಿ, ತಾವು ನಿಷ್ಕಲ್ಮಶವಾಗಿ ರಾಜ್ಯ, ತಾಲೂಕು, ಜಿಲ್ಲೆ ನೀವೆಲ್ಲರೂ ಕೂಡ ನೀವು ಎಲ್ಲಿಗೆ ಕರೆದ್ರು ನಿಮ್ಮ ತಾಲೂಕಿಗೆ ಬಂದು ಸಂಘಟನೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ನೀವು ಅನ್ಕೊಳ್ಬೋದು ಸಂಘಟನೆ ಅಂತಂದ್ರೆ ಏನು ಅಂತ ಹೇಳಿ, ಆಗ ಕಮಿಟಿ ಆಗಿದೆ, ವರದಿ ಬರ್ತದೆ, ಯಾವುದಕ್ಕೂ ಕೂಡ ನಾವು ಗಾಡಿಗೊಂದು ಸ್ಟೆಪ್ನಿ ಅಂತ ಇಟ್ಕೊಂತೀವಿ, ಪಂಚರ್ ಆಗ್ಲಿ ಅಂತ ಇಟ್ಕೊಳ್ಳಲ್ಲ, ಆದ್ರೆ ಅಂತ ಇಟ್ಕೊಂತೀವಿ. ಹಾಗಾಗಿ ಒಂದು ವೇಳೆ ವರದಿ ನಮಗೆ ಪ್ರೂಫ್ ಫ್ರೂಟ್ಫುಲ್ ಬರುತ್ತೆ ಅನ್ನೋ ಆತ್ಮವಿಶ್ವಾಸ ಸರ್ಕಾರ ಮೇಲೆ ನಮಗಿದೆ. ಒಂದು ವೇಳೆ ಬರದೇ ಇದ್ರೂ ಕೂಡ ಒಂದು ಅಸ್ತ್ರವನ್ನು ರೆಡಿ ಮಾಡಿಟ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಇಡೀ ರಾಜ್ಯಾದ್ಯಂತ ನಾವು ನಮ್ಮ ಕಾರ್ಯದರ್ಶಿ ಚಂದ್ರಶೇಖರ್ ಅವರು, ಗೌರವಾಧ್ಯಕ್ಷರಿರ್ತಕ್ಕಂಥ ರಮೇಶ್ ಸಂಘ ಅವರು, ಉಪಾಧ್ಯಕ್ಷರು ನಾರಾಯಣಸ್ವಾಮಿ ಅವರು, ಹಾಗೂ ನಮ್ಮ ಉಪಾಧ್ಯಕ್ಷರು ಪೃಥ್ವಿ ಅವರು, ಹಾಗೂ ಇನ್ನೇ ಅನೇಕ ಪದಾಧಿಕಾರಿಗಳನ್ನ ನಾವು ಇನ್ನು ಮುಂದೆ ಮಾಡ್ಲಿಕ್ಕಿದ್ದೇವೆ. ನಮಗೆ ಪ್ರಾಮಾಣಿಕವಾಗಿ ನಮ್ಮೊಟ್ಟಿಗೆ ಕೆಲಸ ಮಾಡುವ ಯಾರೇ ಇದ್ರೂ ಕೂಡ, ಅವರು ನಮ್ಮ ವಿರೋಧಿಗಳಾಗಿದ್ರು ಕೂಡ ನಾವು ಸ್ವಾಗತಿಸುವ ಮನೋಭಾವನೆ ಯಾಕಿದೆ ಅಂತ ಹೇಳಿದ್ರೆ, ನಮ್ಮ ಕಟ್ಟ ಕಡೆಯ ಎನ್ ಪಿ ಎಸ್ ನೌಕರ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇವತ್ತು ಸಾವಿರಾರು ಎನ್ ಪಿ ಎಸ್ ನೌಕರರು ಬೀದಿಗೆ ಬಿದ್ದಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ, ಡೆತ್ ಆಗಿದ್ದಾರೆ. ಸುಮ್ಮನೆ ನಾವು ಕತೆ ಹೇಳ್ಕೊಂಡು ಕಣ್ಣು ಒರೆಸುವ ತಂತ್ರವನ್ನು ಮಾಡೋ ಬದಲಾಗಿ ಅವರ ಭಾವನೆಗಳಿಗೆ ಸ್ಪಂದಿಸುವ ಕೆಲಸವನ್ನ ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಮಾಡ್ತದೆ. ತಮ್ಮೆಲ್ಲರ ಸಹಕಾರ ಇರಲಿ. ಮುಂದಿನ ದಿವಸಗಳಲ್ಲಿ ಎನ್ ಪಿ ಎಸ್ ಅನ್ನ ರದ್ದು ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ಕಾರ್ಯತಂತ್ರಗಳನ್ನ ನಾವು ಮಾಡಬೇಕು, ಅದು ಡೆಲ್ಲಿಯಿಂದ ಹಳ್ಳಿಯಿಂದ ಹಿಡಿದು ಡೆಲ್ಲಿ ತನಕನು ಅದೇನೆಲ್ಲ ಮಾಡ್ಬೇಕು ಅನ್ನೋದನ್ನ ನಾವು ಮಾತಾಡೋದು ಕಮ್ಮಿ. ಬಹುಶಃ ಅನ್ಕೊಂಡಿರ್ಬೋದು ಒಂದೂವರೆ ವರ್ಷದಲ್ಲಿ ಏನು ಮಾತಾಡಿಲ್ವಲ್ಲಪ್ಪ ಇವರು ಅಂತ ಹೇಳಿ. ಯಾವತ್ತು ನಾವು ತುಂಬಾ ಸೈಲೆಂಟ್ ಆಗಿರ್ತೀವೋ ಅಲ್ಲದು ತುಂಬಾ ವರ್ಕ್ ನಡೀತಾ ಇದೆ ಅಂತ ಅರ್ಥ. ಇನ್ನು ಮುಂದಕ್ಕೂ ಅಷ್ಟೇ ನಮ್ಮ ಕಾರ್ಯಕ್ಷಮತೆಯನ್ನ ನಮ್ಮೆಲ್ಲ ಅನೇಕ ಹಿರಿಯರಿದ್ದಾರೆ, ಅವರೆಲ್ಲ ಮಾರ್ಗದರ್ಶನ ಪಡ್ಕೊಂಡು ನಾವು ನೀವು ಅನ್ಕೊಳ್ಬೋದು ಆ ಸಂಘ ಈ ಸಂಘ ಯಾವ್ದು ಅಡಿ ಇಲ್ಲ ಮುಡಿ ಇಲ್ಲ, ಎಲ್ಲಾ ಸಂಘಟನೆ ವಿಶ್ವಾಸ ತಗೋತೀವಿ. ಸರ್ಕಾರಿ ನೌಕರ ಸಂಘ ಅದು ನಮ್ಮ ಮಾತೃ ಸಂಘಟನೆ ಅದು, ಹಾಗೆ ನಮ್ಮ ಶಿಕ್ಷಕರ ಸಂಘ ಇದೆ, ಅನೇಕ ಸಂಘಟನೆಗಳಿದಾವೆ, ಎಲ್ಲರೂ ನಮಗೆ ಬೇಕು. ಯಾರೋ ನಾಳೆ ಬಂದು ಸಲಹೆ ಕೊಡ್ತಾರೆ ಯಾವ ಸಂಘ, ಸಚಿವಾಲಯ ನೌಕರ ಸಂಘ ಇವತ್ತು ದೊಡ್ಡ ಶಕ್ತಿ ಸೌಧ, ಮಾನ್ಯ ರಮೇಶ್ ಸಂಘ ಅವರು, ಸರ್ಕಾರಿ ನೌಕರ ಸಂಘ, ಎಲ್ಲಾ ಸಂಘಟನೆ ಒಂದಾಗಿ ಇಡೀ ವ್ಯವಸ್ಥೆ ಸ್ತಬ್ಧ ಮಾಡ್ತೀವಿ, ಸಚಿವಾಲಯ ಸ್ತಬ್ಧ ಆಗುತ್ತೆ ಅಂತ ಸರ್ಕಾರ ನಡಗಲ್ವಾ? ಈ ಈ ಕಾರಣಕ್ಕಾಗಿ ನಾವು ಒಂದಾಗಬೇಕಾಗಿದೆ. ಇನ್ ಬರುವ ಯಾವುದೇ ಊಹಾಪಗಳು ತಲೆ ಕೆಡಿಸ್ಕೊಳ್ಳದೆ ಸರ್ಕಾರ ಎಲ್ಲ ಎನ್ ಪಿ ಎಸ್ ನೌಕರರು ಕೂಡ ಆಲೋಚನೆ ಮಾಡ್ಬೇಕಾಗಿದ್ದಷ್ಟೇ, ನಮಗೆ ಒ ಪಿ ಎಸ್ ಬೇಕಷ್ಟೇ, ಅದ್ ಯಾರು ಕೊಟ್ರೇನು ಅನ್ನೋ ಮನೋಭಾವ ನಿಮ್ಗೆ ಇದೆಯಲ್ಲ. ಇವತ್ತು ನಿನ್ನೆಯಿಂದ ಬಂದಿರತಕ್ಕಂಥ ನಮಗೆ ಫೋನ್ ಕರೆಗಳೆಲ್ಲ ಕೂಡ ಅದೇ ತರ ಇದಾವೆ. ಬಹುತೇಕರು ತಾವೆಲ್ಲ ಮಾಡುವ ಒಳ್ಳೆ ಹೆಜ್ಜೆ ಇಟ್ಟಿದ್ದೀರಿ. ಈ ಒ ಪಿ ಎಸ್ ಅನ್ನು ಪಡೆಯುವ ತನಕ ತಾವೆಲ್ಲ ಯಾರೇನಾದ್ರೂ ಕೂಡ ಮುನ್ನುಗ್ಗಿ ಅಂತ ಶುಭ ಹಾರೈಸಿರ್ತಕ್ಕಂಥ ಎಲ್ಲ ರಾಜ್ಯದ ಸಮಸ್ತ ವಿವಿಧ ಸಂಘದ ಪದಾಧಿಕಾರಿಗಳು ನಮ್ಮ ಎನ್ ಪಿ ಎಸ್ ನೌಕರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ತಾವೆಲ್ಲರೂ ಕೂಡ ಸಂಘಟನೆ ಜೊತೆಗೆ, ನಾಗನಗೌಡ ಜೊತೆಗೆ ಇರುವಂತ ಅವಶ್ಯಕತೆ ಇಲ್ಲ, ರಮೇಶ್ ಸಂಘದ ಜೊತೆಗೆ ಇರುವಂತ ಅವಶ್ಯಕತೆ ಇಲ್ಲ, ಮೊನ್ನೆ ಷಡಕ್ಷ ಜೊತೆಗೆ ಇರತಕ್ಕಂಥಲ್ಲ, ಸಂಘಟನೆಯ ಜೊತೆಗೆ ನಂಬಿಕೆಯಿಂದ ಇರುವಂತದ್ದು. ಆ ನಂಬಿಕೆಯಿಂದ ಇದ್ದದ್ದಕ್ಕಾಗಿ ಏಳನೇ ವೇತನ ಆಯೋಗ ಬಂತು, ಆರೋಗ್ಯ ಸಂಘ ಜಾರಿ ಆಗ್ತಾ ಬಂತು. ಈಗ ನಮಗಿರ್ತಕ್ಕಂಥದ್ದು ಒಂದೇ ಒಂದು ದೊಡ್ಡ ಬರ್ನಿಂಗ್ ಇಶ್ಯೂ ರಾಜ್ಯದಲ್ಲಿ ಯಾವ್ದಾದ್ರು ಉಳ್ಕೊಂಡಿದ್ರೆ ಅದು ಎನ್ ಪಿ ಎಸ್ ಇಂದ ಒ ಪಿ ಎಸ್ ಮಾಡುವಂಥದ್ದು. ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ತಮ್ಮೆಲ್ಲರ ಸಹಕಾರ ಬಯಸ್ತಾ ಮುಂದಿನ ಆಗು ಹೋಗುಗಳ ಎಲ್ಲೂ ಕೂಡ ತಾವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡ್ರಿ. ಯಾರಾದ್ರೂ ಹತ್ರ ಕುಹುಕ ಮಾಡ್ತಕ್ಕಂಥವ್ರನ್ನ ಅಲ್ಲೇ ಅವ್ರಿಗೆ ಉತ್ತರ ಕೊಡುವಂತ ಕೆಲಸವನ್ನು ನಾವು ಮಾಡೋಣ. ಅಂತಿಮವಾಗಿ ನಮ್ಮ ಗುರಿ ನಾವು ಹೇಳಿರ್ತಕ್ಕಂಥ ಟ್ಯಾಗ್ಲೈನ್, ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರ ಸಂಘ, ಇದು ಒಂದೇ ಅಜೆಂಡಾ. ಯಾವುದೇ, ಮತ್ತೊಮ್ಮೆ ಹೇಳ್ತೇನೆ, ಯಾವುದೇ ಮೆಂಬರ್ಶಿಪ್ ಇರೋದಿಲ್ಲ, ಯಾವುದೇ ಕ್ಯೂ ಆರ್ ಕೊಡೋದಿಲ್ಲ, ನಮ್ಗೆ ಯಾರೂ ನೀವು ದುಡ್ಡು ಕೊಡುವ ಅವಶ್ಯಕತೆ ಇರುವುದಿಲ್ಲ. ನಮ್ದು ಎನ್ ಪಿ ಎಸ್ ನೌಕರರ ಸಂಘದ ಟ್ಯಾಗ್ಲೈನ್ ಬಹಳ ಸ್ಪಷ್ಟವಾಗಿದೆ. ಇದು ಕನಸಲ್ಲ, ಇದೊಂದು ಗುರಿ. ಕನಸಲ್ಲ, ಇದೊಂದು ಗುರಿ. ಆ ಗುರಿ ಮುಟ್ಟು ಮುಟ್ಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಮಾತ್ರ ನಾವೆಲ್ಲರೂ ಕೂಡ ಬಯಸ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.